ಮಂದಿರ ವರ್ಸಸ್ ಮಸೀದಿ ಸಂಘರ್ಷದಲ್ಲಿ ಹಿಂದೂಗಳಿಗೆ ಜಯ. ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್ನಲ್ಲಿ ಹಿಂದೂಗಳಿಗೆ ಭಾರೀ ಗೆಲುವು. ಹಿಂದೂಗಳಿಗೆ ಪೂಜೆಗೆ ಅವಕಾಶ ನೀಡಿದ ಕೋರ್ಟ್. ಮಸೀದಿ ನೆಲಮಹಡಿಯಲ್ಲಿ ಪೂಜೆ ಸಲ್ಲಿಸಲು ಅವಕಾಶ. ಜ್ಞಾನವ್ಯಾಪ್ತಿ ಕೇಸಲ್ಲಿ ಹಿಂದೂಗಳಿಗೆ ಭಾರೀ ಜಯ ಲಭಿಸಿದೆ. ಇದು ಕೋರ್ಟ್ನಿಂದ ಬಂದಿರುವ ಆದೇಶ. ಒಂದು ವಾರದಲ್ಲಿ ಪೂಜೆ ಮಾಡುವುದಕ್ಕೆ ವ್ಯವಸ್ಥೆ ಕಲ್ಪಿಸಿ ಸ್ಥಳೀಯ ಆಡಳಿತಕ್ಕೆ ಸೂಚನೆ ನೀಡಿದೆ ಕೋರ್ಟ್. ವಿವಾದಿತ 10 ಸ್ಥಳಗಳಲ್ಲಿ ನೆಲಮಹಡಿಯಲ್ಲಿ ಸಿಕ್ಕ ಮೂರ್ತಿಗಳಿಗೆ ಪೂಜೆಗಳನ್ನು ಸಲ್ಲಿಸುವುದಕ್ಕೆ ಅವಕಾಶಗಳನ್ನು ನೀಡಲಾಗಿದೆ. ಮಂದಿರ ವರ್ಸಸ್ ಮಸೀದಿ ಸಂಘರ್ಷದಲ್ಲಿ ಹಿಂದೂಗಳಿಗೆ ಭಾರೀ ಜಯವಾಗಿದೆ ಅಂತ ಹೇಳಬಹುದು. ಜ್ಞಾನವ್ಯಾಪಿ ಕೇಸ್ನಲ್ಲಿ ಹಿಂದೂಗಳಿಗೆ ಭಾರೀ ಗೆಲುವು. ಉತ್ತರ ಪ್ರದೇಶದ ವಾರಾಣಸಿಯ ಜಿಲ್ಲಾ ನ್ಯಾಯಾಲಯ ಇದೀಗ ಬಂದಿರುವ ಬ್ರೇಕಿಂಗ್ ನ್ಯೂಸ್. ಇದು ಕೋರ್ಟಿಂದ ಬಂದಿರುವ ಆದೇಶ. ಒಂದು ವಾರದಲ್ಲಿ ಪೂಜೆಯನ್ನು ಮಾಡುವುದಕ್ಕೆ ಅವಕಾಶ ಕಲ್ಪಿಸಿಕೊಡುವುದಕ್ಕಾಗಿ ಸ್ಥಳೀಯ ಆಡಳಿತಕ್ಕೆ ಸೂಚನೆ ನೀಡಿದೆ ಕೋರ್ಟ್. ವಿವಾದಿತ ನೆಲಮಹಡಿಯ 10 ಸ್ಥಳಗಳಲ್ಲಿ ಪೂಜೆಗೆ ಅವಕಾಶ. ನೆಲಮಹಡಿಗಳಲ್ಲಿ ಏನೆಲ್ಲ ಮೂರ್ತಿಗಳು ಸಿಕ್ಕಿದೆಯೋ ಆ ಮೂರ್ತಿಗಳಿಗೆ ಪೂಜೆ ಮಾಡುವುದಕ್ಕೆ ಈಗ ಕೋರ್ಟ್ನಿಂದ ಅನುಮತಿ ಸಿಕ್ಕಿದೆ. ಒಂದು ವಾರದಲ್ಲಿ ಇದಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಿ ಎಂದು ಕೋರ್ಟ್ ತನ್ನ ಆದೇಶದಲ್ಲಿ ತಿಳಿಸಿರುವ ಮಾಹಿತಿ ಇದು. ಕೊನೆಗೂ ಜ್ಞಾನವ್ಯಾಪಿ ಕೇಸ್ನಲ್ಲಿ ಹಿಂದೂಗಳಿಗೆ ಭಾರೀ ಗೆಲುವು. ಹಿಂದೂಗಳಿಗೆ ಪೂಜೆಗೆ ಅವಕಾಶ ನೀಡಿದೆ ಕೋರ್ಟ್. ಮಂದಿರ ವರ್ಸಸ್ ಮಸೀದಿ ಸಂಘರ್ಷದಲ್ಲಿ ಹಿಂದೂಗಳಿಗೆ ಭಾರೀ ಜಯವಾಗಿದೆ. ಕೊನೆಗೂ ಮಸೀದಿ ಬೇಸ್ಮೆಂಟ್ನಲ್ಲಿ ಪೂಜೆ ಸಲ್ಲಿಸಲು ಅವಕಾಶ ನೀಡಿದ ಹೈಕೋರ್ಟ್. ಕೊನೆಗೂ ಶತಮಾನಗಳ ಹೋರಾಟಕ್ಕೆ ಸಿಕ್ಕಿದೆ ಗೆಲುವು. 1993 ಡಿಸೆಂಬರ್ನಿಂದ ಪೂಜೆಗೆ ನಿರ್ಬಂಧ ವಿಧಿಸಲಾಗಿತ್ತು. ಪೂಜೆ ನಿರ್ಬಂಧಿಸಿ ವಿವಾದಿತ ಸ್ಥಳಕ್ಕೆ ಬೀಗ ಮುದ್ರೆ ಹಾಕಲಾಗಿತ್ತು. ವಿವಾದಿತ ಮಸೀದಿಗಳಲ್ಲಿ ಸರ್ವೆ ನಡೆಸಿದ್ದ ಪುರಾತತ್ವ ಇಲಾಖೆ. ಪುರಾತತ್ವ ಇಲಾಖೆ ಸರ್ವೆಯಲ್ಲಿ ಮಂದಿರದ ಕುರುಹುಗಳ ಪತ್ತೆಯಾಗಿವೆ. ಸರ್ವೆ ವರದಿ ಬೆನ್ನಲ್ಲೇ ಪೂಜೆಗೆ ಅವಕಾಶ ನೀಡಿದ ಕೋರ್ಟ್.